ಶಿವನೊಲಿದನೀಗ ಶಿವನೊಲಿದನೀಗ ಶಿವನೊಲಿದನೀಗ.
ಇಪ್ಪತ್ತ ನಾಲ್ಕು ಗಂಟೆ ಧ್ಯಾನವನ್ನು ಯಾವ ರೀತಿಯಲ್ಲಿ ಅಭ್ಯಾಸ ಮಾಡಬೇಕು, ಯಾಕೆ ಅಭ್ಯಾಸ ಮಾಡಬೇಕು ಎನ್ನುವುದನ್ನು ಈಗ ನಿಮಗೆ ತಿಳಿಸಿಕೊಡಲಾಗುವುದು. ಏಕಾಂತ, ಮೌನ, ಒಂದು ಕೋಣೆಯಲ್ಲಿ ಒಬ್ಬರೇ ಇರಬೇಕು, ಮೊಬೈಲ್ ಮುಟ್ಟಬಾರದು, ದಿನ, ತಿಂಗಳು, ವಾರ, ಸಮಯ ಇವನ್ನು ತಿಳಿಯಲು ಪ್ರಯತ್ನಿಸಬಾರದು. ಬೆಳಿಗ್ಗೆ ಆರು ಗಂಟೆಗೆ ಮೌನ ಧ್ಯಾನ ಅನುಷ್ಠಾನಕ್ಕೆ ಕುಳಿತುಕೊಂಡರೆ ಮರುದಿನ ಬೆಳಿಗ್ಗೆ ಆರು ಗಂಟೆಗೆ ನಿಮ್ಮ ಇಪ್ಪತ್ತು ನಾಲ್ಕು ಗಂಟೆಯ ಧ್ಯಾನ ಮುಗಿಯುತ್ತದೆ. ನೀವು ಇರ್ತಕ್ಕಂಥ ಕೋಣೆಯಲ್ಲಿ ಏನು ನಿಮ್ಮ ನಿತ್ಯದ ಕ್ರಿಯೆಗಳಿಗೆ ಏನು ವಾಶ್ರೂಮ್ ಇತ್ಯಾದಿ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡಿರ್ಬೋದು. ಮೌನವನ್ನು ಕಾಯ್ದುಕೊಳ್ಳಬೇಕು, ಯಾರನ್ನೂ ಭೇಟಿ ಮಾಡಬಾರದು, ಯಾರೊಂದಿಗೂ ಮಾತನಾಡಬಾರದು. ಏಕಾಂತದಲ್ಲಿ ಒಬ್ಬರೇ ಧ್ಯಾನವನ್ನು ಮಾಡಬೇಕು. ಮತ್ತು ನಿರಾಹಾರ, ನೀರನ್ನು ಕೂಡ ಕುಡಿಯಬಾರದು, ಮಾತು ಆಡಬಾರದು. ಧ್ಯಾನಕ್ಕೆ ಕುಳಿತುಕೊಂಡು ಪದ್ಮಾಸನ, ಸುಖಾಸನ, ಸಿದ್ಧಾಸನ, ವೀರಾಸನ ಅಥವಾ ಕುಳಿತುಕೊಂಡು ಸಾಕಾದಾಗ ಮಲಗಿಕೊಂಡು ಕೂಡ ನೀವು ಧ್ಯಾನವನ್ನು ಮಾಡಬಹುದು. ನಿದ್ರೆ ಬಂದರೆ ಮಲಗಿಕೊಳ್ಳಬಹುದು. ಇದು ಧ್ಯಾನಕ್ಕೆ ಇರುವ ಕೆಲವು ಪುಟ್ಟ ನಿಯಮಗಳು. ಇನ್ನೂ ನಿಯಮಗಳು ಬಹಳಷ್ಟಿವೆ, ಅವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ಸ್ವಾಮೀಜಿಯವರೇ, ಧ್ಯಾನ ಮಾಡಬೇಕು ಹೇಗೆ? ಕಣ್ಣು ಮುಚ್ಚಿ ಧ್ಯಾನ ಮಾಡಬಹುದು. ಕೋಣೆಯಲ್ಲಿಯೇ ಇರುವುದರಿಂದ ಕಣ್ಣು ತೆರೆದು ಕೂಡ ಧ್ಯಾನ ಮಾಡಬಹುದು. ಆದರೆ ಹೆಚ್ಚು ಕಣ್ಣು ಮುಚ್ಚಿ ಧ್ಯಾನ ಮಾಡುವುದು ಅಪೇಕ್ಷಣೀಯ. ಕಣ್ಣು ಮುಚ್ಚಿದ ಕಾಲಕ್ಕೆ ಮನಸ್ಸನ್ನು ಎಲ್ಲಿ ಇಡುವುದು ಗುರುಗಳೇ?
ಭ್ರೂಮಧ್ಯ ಅಥವಾ ನಮ್ಮ ಉಸಿರಾಟದ ಸ್ಥಳ ಮೂಗಿನ ತುದಿಯಲ್ಲಿ ಅಥವಾ ಸಹಸ್ರಾರ ನೆತ್ತಿಯಲ್ಲಿ ನಮ್ಮ ಮನಸ್ಸನ್ನು ಕೇಂದ್ರೀಕರಣ ಮಾಡಬಹುದು. ಇದು ಧ್ಯಾನದ ಪದ್ಧತಿ. ಹೀಗೆ ಧ್ಯಾನ ಮಾಡುವುದರಿಂದ ನಮಗೆ ದೊರೆಯುವ ಪ್ರಯೋಜನಗಳಾದರೂ ಏನು ಸ್ವಾಮೀಜಿಯವರೇ? ನಿರಾಹಾರ, ಏಕಾಂತ, ಒಬ್ಬರೇ, ಯಾರೊಂದಿಗೂ ಮಾತು ಇಲ್ಲ, ಮೌನವನ್ನು ಕಾಪಾಡಿಕೊಳ್ಳಬೇಕು, ಎಲ್ಲವನ್ನೂ ತ್ಯಜಿಸಬೇಕು, ಇವೆಲ್ಲ ಕಷ್ಟವಲ್ಲವೇ? ಇಷ್ಟೆಲ್ಲವನ್ನೂ ನಿಯಂತ್ರಣ ಮಾಡಿ ನಾವು ಸಾಧಿಸುವುದಾದರೂ ಏನನ್ನು ಗುರುಗಳೇ ಎಂಬುದಾಗಿ ನೀವು ಕೇಳಬಹುದು. ಅವುಗಳನ್ನು ಈಗ ನಿಮ್ಮ ಮುಂದೆ ವಿವರಿಸುತ್ತೇವೆ. ಧ್ಯಾನ ಮಾಡುವಾಗ ಮೊದಲು ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಆತ್ಮಾವಲೋಕನ ಎಂದರೆ ಏನು? ನಮ್ಮನ್ನು ನಾವು ನಾನು ಯಾರು, ನಾನು ಏನು ಎಂಬುದನ್ನು ತಿಳಿಯಬೇಕು. ಹೇಗೆ? ನನಗೆ ಕಾಮ ಅಂದರೆ ಅಪೇಕ್ಷೆ, ಆಸೆ, ಹಂಬಲಗಳು, ಯಾವ ಯಾವ ಆಸೆ ಹಂಬಲಗಳು ಇವೆ ಎಂಬುದನ್ನು ಒಂದು ಹಾಳೆ, ಒಂದು ಪೆನ್, ಒಂದು ನೋಟ್ಬುಕ್ನಲ್ಲಿ ನಾವು ಪಟ್ಟಿ ಮಾಡಬೇಕು. ನಾವು ಪುರುಷರಾದರೆ ಅಥವಾ ಮಹಿಳೆಯರಾದರೆ, ಹುಡುಗರಾದರೆ ಹುಡುಗಿಯಾದರೆ, ಯಾವುದೇ ವಯಸ್ಸಿನವರಾಗಿರಬಹುದು, ನನಗೆ ಹೆಣ್ಣಿನ ಮೇಲೆ ಅಥವಾ ಗಂಡಿನ ಮೇಲೆ ಯಾವ ರೀತಿಯ ಆಸೆ ಬಯಕೆಗಳು ಇವೆ ಅವನ್ನು ಏಕಾಂತದಲ್ಲಿ ನಿಮಗೆ ನೀವು ಬರೆದುಕೊಳ್ಳಬೇಕು. ಇದು ಯಾಕೆ ಬೇಕು? ಯೌವನವೇ, ರಾಗವೇ, ಭೋಗವೇ, ಇವುಗಳ ಪರಿಣಾಮವೇನು? ನಾನು ಒಂದು ಹುಡುಗಿಯನ್ನು ಅಥವಾ ಒಂದು ಹುಡುಗನನ್ನು ಅಪೇಕ್ಷೆ ಮಾಡಿದರೆ ಅವರು ನನಗೆ ಯಾಕೆ ಸಿಗಬೇಕು? ನನಗೆ ಏನು ಅರ್ಹತೆಗಳಿದೆ? ಇವುಗಳ ಪರಿಣಾಮಗಳೇನು? ಇವೆಲ್ಲವನ್ನು ನಾವು ಆ ಹಾಳೆಯಲ್ಲಿ ಬರೆಯಬೇಕು. ಮನುಷ್ಯ ಯಾವುದನ್ನೇ ಗಳಿಸಬೇಕಾದರೂ ಕೂಡ ಅವರಿಗೆ ಅರ್ಹತೆಗಳು ಇರಬೇಕು. ಒಂದು ಚಿನ್ನದ ಅಂಗಡಿಗೆ ಹೋದರೆ ನೀವು ಚಿನ್ನವನ್ನು ಕೊಳ್ಳಬೇಕಾದರೆ ಅಂಗಡಿಯ ವಾ ಮಾಲೀಕರು, ಒಡೆಯರು ನಿಮ್ಮನ್ನು ಕೇಳುತ್ತಾರೆ, ಎಷ್ಟು ದುಡ್ಡಿದೆ, ಎಷ್ಟು ಚಿನ್ನ ಬೇಕು, ಕೊಳ್ಳಲು ಹಣ ಇದೆಯೇ, ಯೋಗ್ಯತೆ ಇದೆಯೇ ಕೇಳುತ್ತಾರೆ. ಹಾಗೆ ಹುಡುಗ ಆಗಲಿ ಹುಡುಗಿಯಾಗಲಿ, ನನಗೆ ಒಂದು ಹುಡುಗ ಬೇಕು, ಒಂದು ಹುಡುಗಿ ಬೇಕು, ನಾನು ಲಗ್ನ ಮಾಡಿಕೊಳ್ಳುತ್ತೇನೆ, ನಾನು ಪತಿಯಾಗಿ ಅಥವಾ ಪತ್ನಿಯಾಗಿ ಅವಳನ್ನು ಸ್ವೀಕರಿಸುತ್ತೇನೆ ಎನ್ನುವ ಭಾವನೆಗಳು ನಿಮಗಿದ್ದರೆ ಹುಡುಗನನ್ನಾಗಲಿ ಹುಡುಗಿಯನ್ನಾಗಲಿ ಲಗ್ನ ಮಾಡಿಕೊಳ್ಳಲು ನನಗೆ ಏನು ಅರ್ಹತೆಗಳಿದೆ, ನನಗೆ ಏನು ಯೋಗ್ಯತೆಗಳಿದೆ ಎಂಬುದನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಲಗ್ನ ಮಾಡಿಕೊಳ್ಳಬೇಕಾದರೆ ಮುಖ್ಯವಾಗಿ ಹುಡುಗನಿಗೆ ಇಪ್ಪತ್ತೊಂದು ವಯಸ್ಸಾಗಿರಬೇಕು, ಹುಡುಗಿಗೆ ಕನಿಷ್ಠ ಇಪ್ಪತ್ತು ವರ್ಷಗಳು ಆಗಿರಬೇಕು. ಇವು ಕಾನೂನು, ಈ ದೇಶದ ಕಾನೂನು. ನಂತರ ನಮಗೆ ಸಂಪಾದನೆ, ಹಣ ಸಂಪಾದನೆಯ ಅರ್ಹತೆ ಇರಬೇಕು. ನಾನು ಒಂದು ತಿಂಗಳಿಗೆ ಎಷ್ಟು ಹಣ ಗಳಿಸುತ್ತೇನೆ, ಅದರಲ್ಲಿ ಎಷ್ಟು ಉಳಿಸುತ್ತೇನೆ. ಹೀಗೆ ಮೊದಲಿಗೆ ಕಾಮ, ಆಶೆ ಎನ್ನುವ ಪ್ರಶ್ನೆ ಬಂದಾಗ ಇಂತಹ ಅನೇಕ ಪ್ರಶ್ನೆಗಳು ಇನ್ನೂ ಭಿನ್ನ ಭಿನ್ನವಾಗಿ ನಿಮ್ಮಲ್ಲಿ ಈ ರೀತಿಯ ತಿಳುವಳಿಕೆಗಳು ಇರುತ್ತವೆ. ಅವುಗಳನ್ನು ನೀವು ಬರೆದುಕೊಳ್ಳಬೇಕು. ಇದು ಮೊದಲನೇದು ಕಾಮ. ಎರಡನೆಯದು ಕ್ರೋಧ. ನನಗೆ ಕೋಪ ಇದೆಯೇ? ಎಷ್ಟು ರೀತಿಯಲ್ಲಿ ನನಗೆ ಕೋಪ ಇದೆ? ಕೋಪವನ್ನು ನಾವು ಮೊದಲು ನಿಗ್ರಹಿಸಬೇಕು. ಧ್ಯಾನ ಮಾಡಬೇಕು ಎಂಬುದಾಗಿ ಹೇಳಿದರೆ ಈಗ ಖಚಿತವಾಗಿ ನಿರ್ಧಾರವಾಗಿ ಹೇಳುತ್ತೇವೆ, ಕಾಮವನ್ನು ಗೆಲ್ಲಬೇಕು. ಯಾವುದೇ ರೀತಿಯ ಕಾಮ ಇರಬಹುದು, ಅದು ಆಶೆ ಇರದು, ಅಪೇಕ್ಷೆ ಇರಬಹುದು, ಏನೇ ಇರಬಹುದು. ಮೊದಲನೇ ನಿಯಮ, ನಾನು ಕಾಮವನ್ನು ಗೆಲ್ಲುತ್ತೇನೆ. ಎರಡನೆಯದು, ನಾನು ಕೋಪವನ್ನು ಗೆಲ್ಲುತ್ತೇನೆ. ಮೂರನೆಯದು, ನಾನು ಲೋಭವನ್ನು ಗೆಲ್ಲುತ್ತೇನೆ. ನಾಲ್ಕನೆಯದು, ನಾನು ಮೋಹವನ್ನು ಗೆಲ್ಲುತ್ತೇನೆ. ಐದನೆಯದು, ನಾನು ಮದವನ್ನು ಗೆಲ್ಲುತ್ತೇನೆ. ಆರನೆಯದು, ನಾನು ಮತ್ಸರವನ್ನು ಗೆಲ್ಲುತ್ತೇನೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನು ಅರಿಷಡ್ವರ್ಗಗಳು ಎನ್ನಲಾಗುತ್ತದೆ. ಅರಿಷಡ್ವರ್ಗಗಳು ಎಂದರೆ ಏನು? ಇವುಗಳು ಏನು ಮಾಡುತ್ತವೆ? ಅರಿ ಅಂದರೆ ಶತ್ರು, ಷಡ್ ಅಂದರೆ ಆರು, ವರ್ಗಗಳು ಎಂದರೆ ಅರಿಷಡ್ವರ್ಗಗಳು ಎಂಬುದಾಗಿ ಹೇಳಿದರೆ ಆರು ರೀತಿಯ ಶತ್ರುಗಳು ಎಂದು ಅರ್ಥ. ಮನುಷ್ಯನಿಗೆ ಶತ್ರುಗಳು ಯಾರೂ ಇರುವುದಿಲ್ಲ. ಈ ಅರಿಷಡ್ವರ್ಗಗಳು ಏನು ಇದ್ದಾವೆ, ಇವೇ ನಮ್ಮ ಅಂತರಂಗದ ಶತ್ರುಗಳು, ಇವೇ ನಮ್ಮ ಬಹಿರಂಗದ ಶತ್ರುಗಳು. ಇವುಗಳನ್ನು ಧ್ಯಾನದ ಕಾಲಕ್ಕೆ ಮೊದಲು ಗೆಲ್ಲುವುದನ್ನು ನಾವು ಪ್ರಯತ್ನಿಸಬೇಕು. ಗೆಲ್ಲುವುದಕ್ಕೆ ಆಗುವುದಿಲ್ಲ, ಆದರೆ ಈ ಸಾಧನೆಯ ಮೊದಲ ಪ್ರಯತ್ನ ಧ್ಯಾನ.
ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳು ಇವು ಅಂತರಂಗದ ಶತ್ರುಗಳು, ಇವು ಬಹಿರಂಗದ ಶತ್ರುಗಳು. ಇವುಗಳನ್ನು ಗೆಲ್ಲುವುದಕ್ಕಾಗಿ ನಾನು ಧ್ಯಾನವನ್ನು ಮಾಡುತ್ತಿದ್ದೇನೆ. ಇವುಗಳನ್ನು ನಾವು ಗೆದ್ದರೆ ನಮ್ಮ ಬದುಕಿನಲ್ಲಿ ಮೊದಲನೆಯ ವಿಜಯ. ಆದರೆ ಈ ವಿಜಯ ಅಷ್ಟು ಸರಳವೂ ಅಲ್ಲ, ಸುಲಭವೂ ಅಲ್ಲ. ಅದಕ್ಕಾಗಿ ಮೊದಲನೆಯ ಮೆಟ್ಟಿಲು ಧ್ಯಾನ. ಒಂದು ದಿನದ ಧ್ಯಾನವನ್ನು ಈ ರೀತಿಯಾಗಿ ನೀವು ಆರಂಭಿಸಿ. ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿಚಾರಗಳನ್ನು ನಿಮಗೆ ತಿಳಿಸಿಕೊಡಲಾಗುವುದು. ನಿಮಗೆಲ್ಲರಿಗೆ ಶುಭವಾಗಲಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನ್ನಿಸಿದರೆ ಈ ವಿಡಿಯೋಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಅವರಿಗೆ ಕಳುಹಿಸಿ. ಅಷ್ಟೇ ಅಲ್ಲ, ಈ ವಿಡಿಯೋಗಳನ್ನು ನೋಡಿ ಮತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ನೀವು ಧ್ಯಾನವನ್ನು ಆರಂಭಿಸಿ, ನೀವು ವಿಜಯಶಾಲಿಗಳಾಗಿ ಆಗಿರಿ. ಎಲ್ಲರಿಗೆ ಶುಭವಾಗಲಿ.